ಕಲೆಗಳಲಿ ಪರಮಕಲೆ ಜೀವನದ ಲಲಿತಕಲೆ. ಕಲಿಸಲದನಳವಲ್ಲ ಬಾಹ್ಯಬೋಧನೆಯಿಂ ಒಲಿದೊಲಿಸಿಕೊಳುವ ಲೌಕಿಕನಯದ ಸೊಗಸ ನೀಂ ತಿಳಿವುದೊಳಹದದಿಂದ ಮಂಕುತಿಮ್ಮ.
ಪ್ರಪಂಚದಲ್ಲಿ ಹಲವಾರು ಕಲೆಗಳಿದೆ. ಅದು ಎಲ್ಲದರಲ್ಲೂ ಯಾರಾದರೂ ಒಬ್ರು ಯಾವುದಾದ್ರೂ ಒಂದು ಕಲೆಯಲ್ಲಿ ಪ್ರಾವೀಣ್ಯ ಪಡೆದಿರ್ತಾರೆ. ಯಾರೋ ಒಬ್ರು ತಬಲಾ ವಾದಕರಾಗಿದ್ದರೆ, ಇನ್ಯಾರೋ ಒಬ್ರು ಭರತನಾಟ್ಯಂ ನರ್ತಕರಾಗಿರ್ತಾರೆ. ಈ ರೀತಿ ಹಲವಾರು ಕಲೆಗಳಿದೆ. ಆದರೆ ಎಲ್ಲ ಕಲೆಗಳಿಗಿಂತ ಬಹಳ ಶ್ರೇಷ್ಠವಾದ ಪರಮ ಕಲೆ ಯಾವುದು ಅಂತಂದರೆ ಈ ಜೀವನ ಹೇಗೆ ನಡೆಸಬೇಕು ಅನ್ನೋದನ್ನು ಕಲ್ತ್ಕೊಳ್ಳೋದಂತೆ. ಇದನ್ನ ಈಗ ಈ ತಬಲಾ ನಾವು ಯಾರೋ ಒಂದು ಕ್ಲಾಸಿಗೆ ಹೋಗಿ ಕಲ್ತ್ಕೊಳ್ಬೋದು, ಅಥವಾ ಭರತನಾಟ್ಯಂ ಯಾವುದೋ ಒಂದು ಕ್ಲಾಸಿಗೆ ಹೋಗಿ ಕಲ್ತ್ಕೊಳ್ಬೋದು, ಬರಹಗಾರಿಕೆ ಇನ್ನೊಬ್ರದ್ದು ಯಾರೋ ಬರಹ ಬರವಣಿಗೆ ನೋಡಿ ನೋಡಿ ಕಲ್ತ್ಕೊಳ್ಬೋದು. ಆದರೆ ಈ ಜೀವನದ ಕಲೆ ಅನ್ನೋದಿದೆಯಲ್ಲ, ಅದು ಯಾರೇ ಹೊರಗಡೆಯಿಂದ ಹೇಳ್ಕೊಡೋದಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಜೀವನವನ್ನು ನಡೆಸೋದಕ್ಕೆ ಸ್ಫೂರ್ತಿ ನಮ್ಮ ಒಳಗಿಂದನೇ ಬರಬೇಕು. ಮತ್ತು ಅದು ಒಂಥರ ನಿರಂತರ ಒಂದು ಪ್ರಯತ್ನದಿಂದ ಮತ್ತು ನಮ್ಮ ಒಂದು ನಿರಂತರ ಸಾಧನೆಯಿಂದ ಮಾತ್ರ ಈ ಜೀವನವನ್ನು ಚೆನ್ನಾಗಿ ನಡೆಸೋದಕ್ಕೆ ಸಾಧ್ಯ ಅಂತ ಹೇಳ್ತಾ ಇದ್ದಾರೆ ಗುಂಡಪ್ಪನವರು. ಈ ತಿಳಿಯುವುದು ಒಳಹದದಿಂದ ಅಂತ ಅಂದರೆ ನಾವು ಯಾವಾಗ ಒಳಗೆ ಹೋಗಿ, ನಮ್ಮ ಒಳಗೆ ಹೋಗಿ ನಾವೇ ನಮ್ಮನ್ನು ನಾವು ಅರ್ಥ ಮಾಡ್ಕೊಳ್ಳೋಕೆ ಶುರು ಮಾಡ್ತೀವಿ, ಆಗ ಈ ಜೀವನವನ್ನು ಚೆನ್ನಾಗಿ ನಡೆಸ್ಬೋದು. ನಮ್ಮನ್ನು ನಾವು ಚೆನ್ನಾಗಿ ಅರ್ಥ ಮಾಡ್ಕೊಳ್ದೇ ಇದ್ರೆ ಈ ಜೀವನವನ್ನು ಚೆನ್ನಾಗಿ ನಡೆಸೋದಕ್ಕೆ ಸಾಧ್ಯ ಇಲ್ಲ, ಜೀವನದಲ್ಲಿ ಸೊಗಸೇ ಇರೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ತುಂಬ ಸತ್ಯವಾದ ಮಾತಲ್ವಾ?
ನಮಸ್ಕಾರಗಳು.
ನಮಸ್ಕಾರಗಳು.